ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನೋಟಿಫಿಕೇಷನ್ನು ನನ್ನ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗುತ್ತೆ. ಹಾಗೆ ಶೇರ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಜಪರ್ಕರ್ನ ಹೊಲಿಗೆ ಶಾಸ್ತ್ರದ ಈ ಲೆಸನ್ನ ಮಾಡ್ತಾ ಇದ್ದೀನಿ. ಬಟ್ಟೆ ಕತ್ತರಿಸುವವರಿಗಾಗಿ ಅಂಗರಚನೆ. ನಾವು ಯಾವುದೇ ಬಟ್ಟೆ ಹೊಲಿಬೇಕು ಅಂದರೂ ಹೇಗೆಗೋ ಹೊಲ್ದ್ಬಿಡೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಆದೇ ಅಂತಹ ಒಂದು ಅಳತೆ ಇರುತ್ತೆ ಮತ್ತು ಆಕಾರ ಇರುತ್ತೆ. ತಲೆಗಿದ್ದ ಆಕಾರ ಭುಜಕ್ಕಿರಲ್ಲ, ಭುಜಕ್ಕಿದ್ದ ಆಕಾರ ಸೊಂಟಕ್ಕಿರಲ್ಲ. ಆದ್ದರಿಂದ ಅದರದ್ದೇ ಅಳತೆಯಲ್ಲಿ ನಾವು ಮನುಷ್ಯನ ದೇಹವನ್ನು 8 ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಪೂರ್ತಿ ಡೆವಲಪ್ ಆಗಿರೋಂಥ ಒಬ್ಬ ಮನುಷ್ಯನ 8 ಭಾಗಗಳಾಗಿ ಗುರುತಿಸ್ತೀವಿ. ಇದು ಒಂದೊಂದು ಒಂದೊಂದು ಇಂಚಿರುತ್ತೆ. 0ರಿಂದ 1 1 ಇಂಚು, 1ರಿಂದ 2 1 ಇಂಚು, 2ರಿಂದ 3 1 ಇಂಚು, ಈ ರೀತಿ 8 ಭಾಗಗಳನ್ನ ಮಾಡಿರ್ತೀವಿ. ಒಬ್ಬ ಬೆಳೆದಿರೋ ಮನುಷ್ಯನ ಬಾಡಿ 8 ಭಾಗಗಳನ್ನಾಗಿ ಯಾಕೆ ಮಾಡೋದು ಅಂದರೆ, ನೋಡಿ ಇಲ್ಲಿ 8 ಭಾಗ ಮಾಡಿದ್ದೀನಿ. ಫ್ಯಾಷನ್ ಡಿಸೈನಿಂಗ್ ಮಾಡಬೇಕಾದ್ರೆ ನಮಗೆ ಸ್ಟಿಕ್ ಫಿಗರ್ ಅಂತ ಪ್ರಾಕ್ಟೀಸ್ ಮಾಡಿಸ್ತಾರೆ. ಇದು 8 head figure. ತಲೆ 1 ಇಂಚ್ ಇರುತ್ತೆ, ಹಾಗೆ ಇಲ್ಲಿಗೆ 1 ಇಂಚ್ ಬರುತ್ತೆ. ಅಂದರೆ 1 head, 2 head, 3 head, 4 head, 5, 6, 7, 8, 8 head ಆಗಿ ಡಿವೈಡ್ ಮಾಡಿರ್ತೀವಿ. ಫ್ಯಾಷನ್ ಫಿಗರು ಬರೀ 8 ಹೆಡ್ಡೇ ಅಲ್ಲ, 9 ಹೆಡ್ ಇರುತ್ತೆ, 10 ಹೆಡ್ ಇರುತ್ತೆ, ಹಾಗೆ 12.5 ಹೆಡ್ ಕೂಡ ಇರುತ್ತೆ. 12.5 head figure ಈ ರೀತಿ ಬರುತ್ತೆ. ಸ್ಟಿಕ್ ಫಿಗರ್ ಡ್ರಾ ಮಾಡಿ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ ಥರ ಫ್ಯಾಷನ್ ಫಿಗರ್ಗಳನ್ನ ಬರಿತೀವಿ. ಈ ರೀತಿ ಫ್ಯಾಷನ್ ಫಿಗರ್ಗಳನ್ನ ಬರೆಯೋದಕ್ಕೋಸ್ಕರ ಹೆಡ್ಗಳನ್ನ ಡಿವೈಡ್ ಮಾಡಿರ್ತೀವಿ. ಹಾಗೆಯೇ ನಮಗೆ ಮೆಷರ್ಮೆಂಟ್ ತೊಗೊಳ್ಬೇಕಾದ್ರೆ ಯಾವ್ಯಾವ ಆಕಾರ ಕೊಡಬೇಕು ಅನ್ನೋದು ಈ ಫಿಗರ್ಗಳಿಂದ ಗೊತ್ತಾಗತ್ತೆ, ಅಂದರೆ ಈ ಭಾಗಗಳಿಂದ ಗೊತ್ತಾಗತ್ತೆ. ಈಗ ಬರೀ ನಮಗೆ ಚೆಸ್ಟ್ ಮೆಷರ್ಮೆಂಟ್ ಮಾತ್ರ ಇರುತ್ತೆ, ಇನ್ಯಾವುದೇ ಮೆಷರ್ಮೆಂಟು ಇರಲ್ಲ. ಹಾಗೇನು ಮಾಡ್ತಾರೆ ಅಂದರೆ ಅವರು 8 ಹೆಡ್ 9 ಹೆಡ್ ಈ ಥರ ಕನ್ವರ್ಟ್ ಮಾಡಿಕೊಂಡು ಒಂದು ಗಾರ್ಮೆಂಟ್ಸ್ನ ಹೊಲಿಯೋದಕ್ಕೆ ಫಿಗರ್ನ ಡ್ರಾ ಮಾಡ್ತಾರೆ. ಫಿಗರ್ನ ಡ್ರಾ ಮಾಡಿದಾಗ ಈ ರೀತಿ ಬಟ್ಟೆನ ಹೊಲಿದ್ರೆ ಈ ಫಿಗರ್ಗೆ ನೀಟಾಗಿ ಫಿಟ್ ಆಗುತ್ತೆ ಅನ್ನೋದು ಫ್ಯಾಷನ್ ಡಿಸೈನರ್ಗಳಿಗೆ ಗೊತ್ತಾಗುತ್ತೆ.
ಹಾಗೆಯೇ ಟೈಲರ್ಗಳಿಗೆ ಯಾವ ಗಾರ್ಮೆಂಟ್ಸು ಎಲ್ಲಿಂದ ಶುರುವಾಗುತ್ತೆ ಅಂದರೆ ಪ್ಯಾಂಟನ್ನ ನಾವು ಎಲ್ಲಿಂದ ಶುರು ಮಾಡ್ಕೊಬೇಕು, ಶರ್ಟ್ಗಳನ್ನ ಎಷ್ಟುದ್ದ ಹೊಲಿಬೇಕು. ಶರ್ಟ್ನ ಶೋಲ್ಡರಿಂದ ನಾವು 5 ಹೆಡ್ವರೆಗೂ ಹೊಲಿಯೋಕ್ಕಾಗಲ್ಲ, ಅಂದರೆ 1.5 ಹೆಡ್ಡಿಂದ 5 ಹೆಡ್ವರೆಗೂ ಶರ್ಟ್ ಹೊಲಿಯೋಕ್ಕಾಗಲ್ಲ. ಅದರದ್ದೇ ಆದ ಒಂದು ಅಳತೆ ಇರುತ್ತೆ. ಇಲ್ಲಿವರೆಗೂ ನಾವು ಶರ್ಟ್ ಹೊಲಿಬೋದು. ಶೋಲ್ಡರ್ ಇದೆಯಲ್ಲ, ಆ ಶೋಲ್ಡರಿಂದ 4 ಹೆಡ್ವರೆಗೂ ಒಂದು ಶರ್ಟನ್ನು ಹೊಲಿಬೋದು. ಪ್ಯಾಂಟನ್ನು 3.5 ಇಂದ ಹಿಡಿದು 7ವರೆಗೂ ಅಥವಾ 7.5 ಹೆಡ್ವರೆಗೂ ಹೊಲಿಬೋದು. ಈ ರೀತಿ ಒಬ್ಬ ಫ್ಯಾಷನ್ ಡಿಸೈನರ್ಗೆ ಈ 8 ಹೆಡ್ ಅನ್ನೋದು, 9 ಹೆಡ್, 10 ಹೆಡ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲೂ ಸಹ 1ನೇ ತಲೆ, 2ನೇ ತಲೆ, 3ನೇ ತಲೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈ ತಲೆ ಅಂದರೆ ಹೆಡ್. ಇಲ್ಲಿಂದ ಇಲ್ಲಿಗೆ 1 ಹೆಡ್ಡು ನೋಡಿ, ಇಲ್ಲಿಂದ ಇಲ್ಲಿಗೆ 2, ಇಲ್ಲಿಂದ ಇಲ್ಲಿಗೆ 3, 4, 5, 6, 7. ಈ ಮಧ್ಯ ಮಧ್ಯೆ ಗೆರೆ ಇರೋದು ಅಲ್ಲಿ ಶೇಪ್ಗಳು ಚೇಂಜ್ ಆಗುತ್ತೆ ನಮಗೆ, ಮತ್ತು ಮೆಷರ್ಮೆಂಟ್ಗಳು ಚೇಂಜ್ ಆಗುತ್ತೆ. ಅದಕ್ಕೆ ಈ ಡಾಟ್ ಲೈನ್ಗಳನ್ನ ಕೊಟ್ಟಿದ್ದಾರೆ. ಈ ರೀತಿ 1 ಹೆಡ್ 2 ಹೆಡ್ಡನ್ನು ಅಳತೆನ ನಾವು ಲೆಂತ್ಗೆ ಅಂದರೆ ಉದ್ದದಕ್ಕೆ ತಗೊಳ್ತೀವಿ. ಹಾಗೆ ಸುತ್ತಳತೆನೂ ಸಹ ಅಲ್ಲೇ ತಗೊಳ್ತೀವಿ. ಈ ರೀತಿ ಸುತ್ತಳತೆ ತಗೊಳ್ತೀವಿ. ಕತ್ತಿನ ಸುತ್ತ ನೋಡಿ, ಇಲ್ಲಿ ಎದೆಯ ಸುತ್ತ, ನಡು ಸುತ್ತ, ಅಂದರೆ ಈ ಟೇಪನ್ನ ಒಂದು ಸುತ್ತು ತೊಗೊಂಬರ್ತೀವಿ ಇಲ್ಲಿಗೆ. ಇಲ್ಲಿ ಟೇಪನ್ನ ಇಲ್ಲಿಂದ ಇಲ್ಲಿಗೆ ಉದ್ದ ತಗೊಳ್ತೀವಿ ನೋಡಿ, ಇಲ್ಲಿಂದ ಇಲ್ಲಿಗೆ ಉದ್ದ, ಇಲ್ಲಿಂದ ಇಲ್ಲಿಗೆ ಉದ್ದ. ಆದರೆ ಇಲ್ಲಿ ಸುತ್ತಳತೆನಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಸುತ್ತು ಟೇಪ್ ತೊಗೊತೀವಿ, ಕುತ್ತಿಗೆ ಸುತ್ತ ಒಂದು ಸತಿ ನೋಡಿ, ಇದು ಈ ಶೇಪಲ್ಲಿರುತ್ತೆ. ನಾವು ಟೇಪನ್ನ ಒಂದು ಸುತ್ತು ತೊಗೊಂಬಂದು ಅಳತೆ ತೊಗೊತೀವಿ. ಇದು ಸುತ್ತಳತೆಗೆ ತಗೊಳ್ಳೋ ಅಂತಹ ರೀತಿ. ಇವೆಲ್ಲ ನಮಗೆ ಏನಷ್ಟು ಅವಶ್ಯಕತೆ ಇಲ್ಲ, ಇದನ್ನೆಲ್ಲ ಹಾಗೆ ಬಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟು ವಿವರಿಸಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ, ಕಮೆಂಟಲ್ಲಿ ವಿವರಿಸ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.